thank <music> you ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದರು ಮತ್ತು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದಮೇಲೆ ಇದಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನು ಹಿಂದೆ ಕೃಷ್ಣ ಅವ್ರ ಸರ್ಕಾರದಲ್ಲೇ ಪ್ರಯತ್ನ ಮಾಡಿದ್ರು ಆಮೇಲೆ ಕೃಷ್ಣ ಅವರ ರೆಕ್ಷನಲ್ ಎಫೇರ್ಸ್ ಮಿನಿಸ್ಟರ್ ಆಗಿದ್ದರೆ ಅವರು ಬಹಳ ಪ್ರಯತ್ನ ಮಾಡಿದರು ಮಧ್ಯದಲ್ಲಿ ಸ್ವಲ್ಪ ಆಂಧ್ರ ಸರ ಸಲಹೆ ಬಂತು ಅವ್ರದ್ದು ಪ್ರಯತ್ನ ಮಾಡಿದ್ರು ಕಾಂಪಿಕ್ ಹೀಗೆ ತರ್ಕೊಂಡು ಹೋಗ್ತಾ ಇದ್ರು ಇವತ್ತು ಬೆಂಗಳೂರಿಗೆ ಒಂದು ಕರ್ನಾಟಕಕ್ಕೆ ದೊಡ್ಡ ಸುದಿನ ಭಾರತವನ್ನು ಬೆಂಗಳೂರು ಮುಖಾಂತರ ಕರ್ನಾಟಕ ಮುಖಾಂತರದಲ್ಲಿ ನೋಡುವಂಥ ಒಂದು ಅವಕಾಶ ಮೊದಲಿಂದಲೂ ಕೂಡ ಇಡೀ ವಿಶ್ವದಲ್ಲೇ ಗೆಲ್ಲೋದು ಕೂಡ ಭಾರತ ಬೆಂಗಳೂರು ಮುಖಾಂತರ ನೋಡ್ತಾ ಇದೆ ಇವತ್ತು ಬರೀ ಇಲ್ಲಿ ಪಾಸ್ಪೋರ್ಟ್ ವೀಸಾ ತಗೊಳ್ಳೋ ವಿಚಾರ ಅಲ್ಲ ಇದೆ ಇಲ್ಲಿ ಸಂಸ್ಕೃತಿ ಪರಂಪರೆ ವಿದ್ಯಾ ನಮ್ಮಲ್ಲಿರುವಂಥ ಎಲ್ಲ ಮಕ್ಕಳು ವಿದ್ಯಾಭ್ಯಾಸವನ್ನು ಕೊಡುವಂಥ ಉತ್ತಮವಾದ ವಿದ್ಯಾಭ್ಯಾಸ ಒಂದು ಕ್ರೀಮ್ ವಿದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ಆದರೆ ಫಾರ್ಚುನೇನ್ ಅವಾಗ ಸೆಪ್ಟೆಂಬರ್ ಲೆವೆಂತ್ ಆದಮೇಲೆ ಇಡೀ ಪ್ರಪಂಚದಲ್ಲಿ ಕೆಲವು ಗಲಾಟೆಗಳು ಶುರುವಾದ್ಮೇಲೆ ಅವರೆಲ್ಲ ಕೂಡ ಬೆಂಗಳೂರೇ ಇದು ಒಂದು ಐತಿಹಾಸಿಕವಾದಂಥ ಸ್ಥಳ ಇಲ್ಲೇ ಒಂದು ಶಾಂತಿ ನಿಲ್ಲೀತದೆ ಇಲ್ಲಿರೋಂಥ ವಿದ್ಯಾಭ್ಯಾಸ ಇಲ್ಲಿರೋಂಥ ನಾಲೆಜ್ ಪವರು ಟೆಕ್ನಾಲಜಿಕಲ್ ಪವರು ಯಾವುದಕ್ಕೆ ಆಗಲಿ ಫಸ್ಟು ಶುರುವಾಗೋದು ಇಲ್ಲಿಂದಲೇ ಐ ಟಿ ಪಿ ಟಿ ಸ್ಟಾರ್ಟ್ ಅಪ್ ವಿ ಹೆಲ್ತ್ ಸೆಕ್ಟರು ಇವನ್ ಇನ್ ಹೆಲ್ತ್ ಟೂರಿಸಮ್ ಆಫ್ ಇದು ಬಹಳ ವಿಶೇಷವಾದಂಥ ಒಂದು ಜಾಗ ಬ್ಯಾಂಕಿಂಗ್ ಸೆಕ್ಟರ್ ಇವತ್ತು ಕೂಡ ಮಹಾರಾಷ್ಟ್ರ ಆದಮೇಲೆ ಬಾಂಬೆಗಳ ಮೇಲೆ ನೆಕ್ಸ್ಟು ಇಡೀ ದೇಶಕ್ಕೆ ಅತಿ ಹೆಚ್ಚು ಎಕ್ಸ್ಪೋರ್ಟ್ಸು ಟ್ಯಾಕ್ಸನ್ನು ಕೊಡ್ತಾ ಇರೋದು ನಾವೇನೆ ಫಾರ್ಟಿ ಪರ್ಸೆಂಟ್ ಆಫ್ ಎಕ್ಸ್ಪೋರ್ಟ್ ಟ್ಯಾಕ್ಸ್ ಡೀಸ್ ಫ್ರಮ್ ಬ್ಯಾಂಗ್ಳೂರ್ ಸೊ ಮುಂದಕ್ಕೆ ಒಳ್ಳೊಳ್ಳೆ ಯೂನಿವರ್ಸಿಟಿಗಳನ್ನ ಬಂದು ಇಲ್ಲಿ ಟೈಪ್ ಮಾಡಿ ನಮ್ಮ ಮಕ್ಕಳು ಅಲ್ಲಿ ಹೋಗೋದು ತಪ್ಪಿ ಇಲ್ಲಿಂದ ಬಯೋಲ್ಯಾಟ್ರಲ್ ಆಗಲಿಕ್ಕೆ ಒಂದು ದೊಡ್ಡ ಸಂಪರ್ಕದ ಒಂದು ಸೇತುವೆ ಆಗಿ ಬೆಳೀತದೆ ಇದು ಬರೀ ಕರ್ನಾಟಕಕ್ಕೂ ಸೇತುವೆ ಅಲ್ಲ ಭಾರತಕ್ಕೂ ಬೆಂಗಳೂರಿನಲ್ಲಿ ಇರುವಂಥ ಒಂದು ಸೇತುವೆಗೆ ಇದೊಂದು ಆಗ್ತದೆ ಅದಕ್ಕೆ ನನಗೇನೇ ಕೆಲಸ ಇದ್ರು ಕೂಡ ಇದನ್ನ ಇವತ್ತು ಮಟ್ಟಕ್ಕೆ ಮಾಡಿ ಸರ್ಕಾರದ ಪರವಾಗಿ ನಾನು ಬಂದು ಇದನ್ನು ಪ್ರತಿನಿಸಬೇಕು ಅಂತೇಳಿ ಬಂದು ಈ ಒಂದು ಪವಿತ್ರವಾದಂಥ ಐತಿಹಾಸಿಕ ಸಮಾರಂಭದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದೇವೆ ನಾನು ಅಮೇರಿಕನ್ ಅಂಬಾಸಿಡರ್ಗೆ ಮತ್ತು ದೇಶದ ಅವರು ಕೂಡ ನನಗೆ ಭಾಳ ಸಂತೋಷ ಆಯಿತು ಜೈಶಂಕರ್ ಅವರ ತಂದೆಗೆಲ್ಲೇ ಎಲ್ ಅಲ್ಲಿ ಅವರು ಚೇರ್ಮನ್ ಆಗಿರ್ತಾರೆ ಇಲ್ಲಿ ಅವರು ನಮ್ಮ ಕರ್ನಾಟಕದಲ್ಲೇ ಹಿಂದೆ ಕೆಲಸ ಮಾಡಿದ್ದಂಥ ಇತಿಹಾಸ ಕಾಲೇಜುಗಳು ಶಾಲೆಗಳಂಥ ಇತಿಹಾಸವನ್ನು ಅವರು ನೆನಪು ಮಾಡಿಕೊಳ್ತಾ ಇದ್ದರು ಸೊ ಭಾಳ ಜನ ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಇಲ್ಲಿಂದ ಕೂಡ ಹೋರಾಟ ಮಾಡ್ಕೊಳ್ತಾ ಇದ್ದಾರೆ ಎಲ್ಲದಕ್ಕೂ ಕೂಡ ಇವತ್ತು ಸಕ್ಸಸ್ಫುಲ್ ಆಗಿದೆ ನಮ್ಮ ಐ ಟಿ ಬಿ ಟಿ ಮಿನಿಸ್ಟರು ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರು ಅವರು ಕೂಡ ಎಲ್ಲ ಬಹಳ ಒತ್ತಾಯ ಮಾಡಿದೆ ಗ್ಲೋಬಲ್ ಇಂಡಸ್ಟ್ರೀಸ್ ಮೀಟರ್ ನಾವು ಮಾಡ್ತಾ ಇದ್ದೀವಿ ಸೊ ಬೆಂಗಳೂರಿಗೆ ಬಹಳ ದೊಡ್ಡ ಭವಿಷ್ಯ ಇದೆ ಸೊ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಕರ್ನಾಟಕ ಬ್ರ್ಯಾಂಡ್ ಇಂಡಿಯಾ ಇದ್ದೀವಿ ಜೈ ಬಾಬು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮ ನಡೀತಾರೆ ಎಲ್ಲ ಸಿದ್ಧತೆ ಎಲ್ಲ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ ಇದು ದೇಶಕ್ಕೆ ಒಂದು ದೊಡ್ಡ ಸಂದೇಶ ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ನೂರು ವರ್ಷ ಆಗಿದೆ ಮಹಾತ್ಮ ಗಾಂಧೀಜಿಯವರು ನಾಯಕತ್ವವನ್ನು ವಹಿಸಿಕೊಂಡು ಅದು ಒಂದು ಸಂದರ್ಭ ಮತ್ತು ನಾವು ಗಾಂಧೀಜಿಯವರ ಹುದ್ದಲ್ಲಿ ಕೂಡ ಉದ್ಘಾಟನೆ ಆಗ್ತಾ ಇದ್ದೇವೆ ಒಂದು ದೊಡ್ಡ ಸಮಾವೇಶ ನಡೀತದೆ ಎಲ್ಲ ಸಿದ್ಧತೆಗಳು ಕೂಡ ಈಗಾಗಲೇ